ಲಕ್ನೋದಲ್ಲಿ ನಡೆಯುತ್ತಿರುವ ಪ್ರತಿಷ್ಠಿತ ಸೈಯದ್ ಮೋದಿ ಅಂತಾರಾಷ್ಟ್ರೀಯ ಬ್ಯಾಡ್ಮಿಂಟನ್ ಟೂರ್ನಿಯಲ್ಲಿ ಭಾರತದ ಕಿರಿಯ ಶಟ್ಲರ್ಗಳು ಅದ್ಭುತ ಪ್ರದರ್ಶನ ನೀಡಿದ್ದಾರೆ. ಹದಿನಾರು ವರ್ಷದ ತನ್ವಿ ಶರ್ಮಾ ಮತ್ತು ಉನ್ನತಿ ಹೂಡಾ ಮಹಿಳಾ ಸಿಂಗಲ್ಸ್ ವಿಭಾಗದ ಸೆಮಿಫೈನಲ್ ಪ್ರವೇಶಿಸಿದ್ದಾರೆ. ಕ್ವಾರ್ಟರ್ ಪಂದ್ಯದಲ್ಲಿ ಭಾರತದ ಉದಯೋನ್ಮುಖ ತಾರೆ ತನ್ವಿ ಶರ್ಮಾ ಹಾಂಗ್ಕಾಂಗ್ನ ಸಿನ್ಯಾನ್ ಹ್ಯಾಪಿಲೋ ಅವರನ್ನು ಇಪ್ಪತ್ತೊಂದು ಹದಿಮೂರು, ಇಪ್ಪತ್ತೊಂದು ಹತ್ತೊಂಬತ್ತರ ನೇರ ಗೇಮ್ಗಳಿಂದ ಮಣಿಸಿದರು. ಮಾಜಿ ವಿಶ್ವ ಚಾಂಪಿಯನ್ ನೊಜೊಮಿ ಒಕಹಾರಾ ಅವರನ್ನು ಸೋಲಿಸಿ ಸಂಚಲನ ಮೂಡಿಸಿದ್ದ ತನ್ವಿ ತಮ್ಮ ಗೆಲುವಿನ ಓಟವನ್ನು ಮುಂದುವರೆಸಿದ್ದಾರೆ. ಮತ್ತೊಂದೆಡೆ ಭಾರತದ ಮತ್ತೋರ್ವ ಆಟಗಾರ್ತಿ ಉನ್ನತಿ ಹೂಡಾ ಕೂಡ ಅಂತಿಮ ನಾಲ್ಕರ ಘಟ್ಟಕ್ಕೆ ತಲುಪಿದ್ದಾರೆ. ಅವರು ರಕ್ಷಿತಾ ರಾಮರಾಜ್ ವಿರುದ್ಧ ಇಪ್ಪತ್ತೊಂದು ಹದಿನೈದು, ಹದಿಮೂರು ಇಪ್ಪತ್ತೊಂದು, ಇಪ್ಪತ್ತೊಂದು ಹದಿನಾರು ಸೆಟ್ಗಳ ಅಂತರದಲ್ಲಿ ಗೆಲುವು ಸಾಧಿಸಿದರು. ಮಿಶ್ರ ಡಬಲ್ಸ್ ವಿಭಾಗದಲ್ಲಿ ಭಾರತದ ಹೊಸ ಜೋಡಿಯಾದ ತೀಸ್ರಾ ಜಾಲಿ ಮತ್ತು ಹರಿಹರನ್ ಆಮ್ಸ್ಕರ್ಣನ್ ಕೂಡ ಸೆಮಿಫೈನಲ್ ಪ್ರವೇಶಿಸಿದ್ದು, ಆಸ್ಟ್ರೇಲಿಯಾದ ಆಂಡಿಕಾ ಮತ್ತು ನೊಜೊಮಿ ಶಿಮಿಜು ಜೋಡಿಯನ್ನು ಇಪ್ಪತ್ತೊಂದು ಹದಿನೆಂಟು, ಇಪ್ಪತ್ತೊಂದು ಹದಿನಾಲ್ಕರ ನೇರ ಗೇಮ್ಗಳಲ್ಲಿ ಸೋಲಿಸಿ ಟೂರ್ನಿಯಲ್ಲಿ ಚೊಚ್ಚಲ ಬಾರಿಗೆ ಸೆಮಿಫೈನಲ್ ತಲುಪಿದ್ದಾರೆ.